ಅವರು ಅಪ್ಪಟ ರಾಮಭಕ್ತ. ಸಾಕ್ಷಾತ್ ರಾಮನನ್ನು ಪ್ರತ್ಯಕ್ಷವಾಗಿ ಕಣ್ತುಂಬಿಕೊಳ್ಳಲು ಹಲವು ದಿನಗಳಿಂದ ಕಾತರರಾಗಿದ್ದರು. ಅವರಲ್ಲಿನ ಅಪ್ಪಟ ರಾಮಭಕ್ತಿ ಎಂಥದ್ದು ಅಂದರೆ, ಪ್ರಭು ಶ್ರೀರಾಮನನ್ನು ನೋಡಲು ತಮ್ಮೂರಿನಿಂದ ಬರೋಬ್ಬರಿ ಎರಡೂವರೆ ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಕ್ರಮಿಸಿ ರಾಮಲಲ್ಲಾನನ್ನು ಕಣ್ತುಂಬಿಕೊಂಡು ಭಾವಪರವಶರಾಗಿದ್ದಾರೆ. ಅಷ್ಟಕ್ಕೂ ಯಾರಾ ಅಪ್ಪಟ ರಾಮಭಕ್ತ, ಅವರಲ್ಲಿನ ಅಪ್ಪಟ ರಾಮಭಕ್ತಿ ಎಂಥದ್ದು ಅಂತೀರಾ? ಹಾಗಾದರೆ ಬನ್ನಿ ಈ ಸ್ಟೋರಿ ನೋಡ್ಕೊಂಡು ಬರೋಣ. ಹೆಗಲ ಮೇಲೆ ಕೇಸರಿ ಶಾಲು, ಕಣ್ತುಂಬ ಪ್ರಭು ಶ್ರೀರಾಮನನ್ನು ಕಾಣುವ ಹಂಬಲ, ಹೃದಯದಲ್ಲಿ ಕಠಿಣ ಸವಾಲು ಎದುರಿಸುವ ಸಂಕಲ್ಪದೊಂದಿಗೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಎಂಬ ಉದ್ಘೋಷದೊಂದಿಗೆ ಪಾದಯಾತ್ರೆ ಹೊರಟಿರುವ ಇವರ ಹೆಸರು ಸಂದೀಪ್ ಲಕ್ಷ್ಮಣ್ ಪ್ರಸಾದ್ ಸುಬೇದಾರ್ ಎಂದು. ಮುದ್ರಣಕಾಶಿ ಗದಗ ಜಿಲ್ಲೆಯ ನರಗುಂದ ಪಟ್ಟಣದವರು. ಮೊದಲಿನಿಂದಲೂ ಭಕ್ತಿ ಭಾವದಿಂದ ನಡೆದುಕೊಳ್ಳುವ ಸಂದೀಪ್ ಅವರು ಪ್ರಭು ಶ್ರೀರಾಮನ ಆದರ್ಶಗಳಿಗೆ ಮನಸೋತವರು. ಹೀಗಾಗಿಯೇ ರಾಮಲಲ್ಲಾನನ್ನು ತನುಮನದಲ್ಲಿ ತುಂಬಿಕೊಂಡು ಸದಾ ರಾಮಭಕ್ತಿಯಲ್ಲಿ ಲೀನರಾಗಿದ್ದರು. ಹೀಗಿರಬೇಕಾದರೆ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನಡೆಯಿತು. ಅಂದೇ ರಾಮ ಮಂದಿರಕ್ಕೆ ತೆರಳಿ ಶತಮಾನಗಳ ಬಳಿಕ ರಾಮಲಲ್ಲಾ ಮರು ಪ್ರತಿಷ್ಠಾಪನೆಗೊಳ್ಳುವುದನ್ನು ಕಣ್ತುಂಬಿಕೊಳ್ಳಲು ಸಂದೀಪ್ ಸುಬೇದಾರ್ ಇಚ್ಛಿಸಿದ್ದರು. ಆದರೆ ಅದು ಸಾಧ್ಯವಾಗದ ಹಿನ್ನೆಲೆ ಕೊನೆಗೆ ಪಾದಯಾತ್ರೆಯ ಮೂಲಕ ತೆರಳಿ ಪ್ರಭು ಶ್ರೀರಾಮನನ್ನು ಕಾಣಲು ಸಿದ್ಧರಾಗಿದ್ದರು.
ನಾವು ಲೋಕ ಕಲ್ಯಾಣಕ್ಕಾಗಿ ನರಗುಂದದಿಂದ ಅಯೋಧ್ಯ ಮತ್ತು ಅಯೋಧ್ಯೆಯಿಂದ ಕಾಶಿ ವಿಶ್ವನಾಥ ಪಾದಯಾತ್ರೆ ಮಾಡಿದ್ವಿ. ಎರಡು ಸಾವಿರ ಕಿಲೋಮೀಟರ್ ನಮ್ಮ ಸಂಕಲ್ಪ ಇತ್ತು. ಆದ್ರೆ ಚಿತ್ರಕೂಟ ಸಂಪೂರ್ಣ ನಾವು ಪಾದಯಾತ್ರೆ ಮಾಡಿದ್ವಿ. ಅದು ಎರಡು ಸಾವಿರದ ಐನೂರು ಕಿಲೋಮೀಟರ್ ಆತು ನಮ್ಗೆ. ಚಿತ್ರಕೂಟದೊಳಗೆ ನಾವು ಮೊದಲೇ ಹೋಗಿದ್ದಂದ್ರೆ ಗುಪ್ತ ಗೋದಾವರಿ ಅಂತ ಹೋದ್ವಿ. ಆಮೇಲೆ ಸತೀದೇವಿ ಅನುಸೂಯ ಆಶ್ರಮಕ್ಕೆ ಹೋದ್ವಿ. ಆಮೇಲೆ ಆ ನಂತರ ಕಾಮಟಾನಾಥ್ ಅಂತೇಳಿ ಐತಿ, ಇಡೀ ಪರ್ವತನ ರಾಮನ ಪರ್ವತ ಏನಲ್ಲಿ ಆ ಪರ್ವತದ ಪರಿಕ್ರಮ ಮಾಡಿದ್ವಿ. ಆಮೇಲೆ ಅಲ್ಲಿ ಲಕ್ಷ್ಮಣ ಪರ್ವತ ಅಂತ ಐತಿ. ಅಂದ್ರೆ ರಾಮ ಮತ್ತು ಜಾನಕಿ ಮಾತಾಗ ಲಕ್ಷ್ಮಣ ಅಲ್ಲಿ ನಿಂತ ಕಾವಲು ಕಾಯ್ತಿದ್ದ ಅಂತ ಐತಿ, ಅಲ್ಲಿ ಹೋದ್ವಿ. ಆ ನಂತರ ನಾವು ಹೋದ್ವಿ ರಾಮಶಯ್ಯ ಅಂತೇಳಿ. ಚಿತ್ರಕೂಟ ವನವಾಸದೊಳಗೆ ರಾಮ ಮತ್ತು ಸೀತಾಮಾತೆ ಮಲಗಿದಂಥ ಹಾಸಿ ಆ ಕಲ್ಲಿನ ಶಿಲೆಯನ್ನು ನೋಡಿದ್ವಿ. ಆ ನಂತರ ನಾವು ಹೋದ್ವಿ ಭರತ ಕೋಪ ಅಂತೇಳಿ. ಭರತ ದೇವರು ರಾಮನಿಗಾಗಿ ಕರೀಲಿಕ್ಕೆ ಬಂದಾಗ ಚಿತ್ರಕೂಟದಲ್ಲಿ ಎಲ್ಲ ತೀರ್ಥಕ್ಷೇತ್ರದ ತೀರ್ಥವನ್ನು ತಂದಿರ್ತಾರೆ. ಆವಾಗ ರಾಮ ನಿರಾಕರಿಸಿದ್ದಕ್ಕೆ ರಘುಕುಲ ರೀತಿ ಸದಾ ಚಲಿಯಾಯಿ ಪ್ರಾಣ ಜಾಯ ಪ್ರವಚನ ಜಾಯ ಅಂತೇಳಿ ರಾಮ ಭರತಗೆ ನಾ ಬರಲ್ಲಪ್ಪ, ನೀನು ಹೊಳ್ಳ ಅಯೋಧ್ಯೆಗೆ ಹೋಗಂತೇಳಿ ಹೇಳಿದಾಗ ಆ ಜಲವನ್ನು ಅಲ್ಲೇ ಹಾಕ್ತಾರ, ಅದಕ್ಕೆ ಭರತ್ ಕುಂಡ ಅಂತ ಕರೀತಾರೆ, ಅಲ್ಲಿ ಹೋದ್ವಿ. ಆ ನಂತರ ಬಂದ್ವಿ ರಾಮಘಾಟ್ ಅಂತೇಳಿ. ರಾಮಘಾಟ ನಂತರ ಹೋದ್ವಿ ಹನುಮಾನ್ ಧಾರ ಅಂತೇಳಿ. ಹನುಮಾನ್ ಧಾರ ಆಮ್ಯಾಗ ಸೀತಾರಸುವೆ ಅಂತೇಳಿ ಸೀತಾಮಾತ ಅಡುಗೆ ಮಾಡಿದ ಅಡುಗೆ ಮನೆ ಮತ್ತು ಆ ಮಾಡ್ತಕ್ಕಂಥ ಸಾಮಗ್ರಿಗಳು ಒಲಿ ಸುತೆ ಕೂಡ ಇನ್ನೂವರೆಗೂ ಅಲ್ಲೇ ಇಟ್ಟಾರ.
ಈ ಹಿನ್ನೆಲೆ ಸಂದೀಪ್ ಸುಬೇದಾರ್ ಅವರು ತಮ್ಮೊಟ್ಟಿಗೆ ಸಮಾನ ಮನಸ್ಕರರಾದ ವಿಠಲ್ ಕಲಾಲ್, ರುದ್ರಗೌಡ ಹಿರೇಗೌಡರ್ ಸೇರಿದಂತೆ ಇನ್ನಿಬ್ಬರ ಜತೆಯಾಗಿರಿಸಿಕೊಂಡು ದೂರದ ಉತ್ತರ ಪ್ರದೇಶದಲ್ಲಿರುವ ಅಯೋಧ್ಯೆಯ ರಾಮ ಮಂದಿರಕ್ಕೆ ಪಾದಯಾತ್ರೆ ಮೂಲಕ ತೆರಳುವ ಸಂಕಲ್ಪ ಮಾಡಿದರು. ಪ್ರಭು ಶ್ರೀರಾಮನ ಅಪ್ಪಟ ಭಕ್ತರ ಸಂಕಲ್ಪ ಶಕ್ತಿಯೇ ಅಂಥದ್ದು. ಅಂದುಕೊಂಡಿದ್ದನ್ನು ಅದೆಷ್ಟೇ ಕಷ್ಟವಾದರೂ ಸರಿ ಅದನ್ನು ಸಂಪನ್ನಗೊಳಿಸಿಯೇ ತೀರುತ್ತಾರೆ. ಅದರಂತೆ ಸಂದೀಪ್ ಸುಬೇದಾರ್ ಅವರು ಸಹ ದೃಢ ಸಂಕಲ್ಪದೊಂದಿಗೆ ಜುಲೈ ಒಂದನೆಯ ತಾರೀಕಿನಂದು ತಮ್ಮ ಸಂಗಡಿಗರೊಂದಿಗೆ ಪ್ರಭು ಶ್ರೀರಾಮನ ಉದ್ಘೋಷದೊಂದಿಗೆ ಪಾದಯಾತ್ರೆ ಪ್ರಾರಂಭ ಮಾಡಿದರು. ಅಯೋಧ್ಯೆಯ ರಾಮ ಮಂದಿರಕ್ಕೆ ಪಾದಯಾತ್ರೆಯ ಮೂಲಕ ತೆರಳುವುದು ಅಂದರೆ ಅದು ಖಂಡಿತ ಸುಲಭದ ಮಾತಲ್ಲ. ಆದರೆ ಮನದೊಳಗೆ ರಾಮನಾಮ ಜಪ ಮಾಡುತ್ತಿದ್ದರೆ ಯಾವುದೂ ಕಷ್ಟವೂ ಅಲ್ಲ ಅನ್ನೋ ಹಾಗೆ ಸಂದೀಪ್ ಸುಬೇದಾರ್ ಅವರು ಒಟ್ಟು ಅರವತ್ಮೂರು ದಿನಗಳವರೆಗೂ ಪಾದಯಾತ್ರೆ ಕೈಗೊಂಡು ಕ್ರಮಿಸಿದ ದೂರ ಬರೋಬ್ಬರಿ ಎರಡೂವರೆ ಸಾವಿರ ಕಿಲೋಮೀಟರ್ ದೂರ. ಮಳೆ, ಗಾಳಿ, ಬಿಸಿಲು ಇದ್ಯಾವುದನ್ನು ಲೆಕ್ಕಿಸದೆ ಹೊರಟ ಸಂದೀಪ್ ಸುಬೇದಾರ್ ಮತ್ತು ಅವರ ತಂಡದವರ ಕಾರ್ಯಕ್ಕೆ ನರಗುಂದವೂ ಸೇರಿ ಬಹುತೇಕ ಭಾಗಗಳಲ್ಲಿ ಅಪಾರ ಬೆಂಬಲ ವ್ಯಕ್ತವಾಗಿತ್ತು. ಸಂದೀಪ್ ಸುಬೇದಾರ್ ಅವರು ಕೈಗೊಂಡ ಲೋಕ ಕಲ್ಯಾಣಾರ್ಥ ಕಲ್ಯಾಣ ಯಾತ್ರೆ ಶುಭಕರವಾಗಿ ಸಂಪನ್ನವಾಗಲಿ ಎಂದು ಎಲ್ಲರೂ ಹರಸಿ ಹಾರೈಸಿದ್ದರು.
ಕಲ್ಯಾಣಕ್ಕಾಗಿ ಒಂದು ಸಂಕಲ್ಪ ಇತ್ತು ನಮ್ದು. ಅಂದ್ರೆ ಈಗ ಎಲ್ಲರೂ ಭಕ್ತಿಯಿಂದ ದೂರ ಹೊಂಟ್ರಲ್ಲ, ಆ ಲೋಕ ಕಲ್ಯಾಣ ಹೆಂಗಾಗತ್ತಂತಂದ್ರೆ ಎಲ್ಲರೊಳಗೂ ಭಕ್ತಿ ಜಾಗೃತ ಆಗ್ಬೇಕು, ಎಲ್ಲರ ಮನದೊಳಗೆ ರಾಮನಾಮ ಸ್ಮರಣೆ, ಶಿವನಾಮ ಸ್ಮರಣೆ, ಕೃಷ್ಣನಾಮ ಸ್ಮರಣೆ ನಡಿಬೇಕು. ಅಂದ್ರೆ ಅಲ್ಲಿ ದೇವರು ವಿರಾಜಮಾನಕ್ಕನ ಅವ್ರದ್ದು ಕಲ್ಯಾಣ ತನ್ನಿಂದ ತಾನ ಆಗುತ್ತೆ. ಅದಕ್ಕೆ ನಮ್ಮ ಲೋಕ ಕಲ್ಯಾಣ ಯಾತ್ರೆ ಅಂತ ಹೇಳಿ ನಾವು ಇದು ಮಾಡಿದ್ವಿ. ಮನೆಯಿಂದ ಒಂದು ರೂಪಾಯಿ ಕೂಡ ನಾವು ತಗೊಂಡಿದ್ದಿಲ್ಲ. ಏನೇನು ಮುಂದಿನ ಕ್ಷಣಗಳಲ್ಲಿ ಕೊಡ್ತಾನ ಪ್ರಭು ಶ್ರೀರಾಮನ ಕೊಡ್ಬೇಕಂತೇಳಿ ನಾವು ಭಿಕ್ಷಾಟನೆ ಮಾಡ್ಕೊಂತ ಎರಡೂವರೆ ಸಾವಿರ ಕಿಲೋಮೀಟರ್ ಹೋಗಿ ಎಲ್ಲ ಗುರು ಹಿರಿಯರಾಗಿರ್ಬೋದು, ತಾಯಂದ್ರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ನಮಗೆ ತಾಯಿ ಪ್ರೀತಿ ಕೊಟ್ಟು ನಮಗೆ ಭಿಕ್ಷಾಟನೆ ಕೊಟ್ಟು ಎಲ್ಲ ಪಾದಯಾತ್ರೆ ಮಾಡುವಂಗ ಸಂಕಲ್ಪ ಸಂಪೂರ್ಣ ಮಾಡಿಸಿದ್ರೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್, ಜೈ ಬಜರಂಗಿ, ಹರ್ ಹರ್ ಮಹಾದೇವ್.
ಗದಗ ಜಿಲ್ಲೆಯ ನರಗುಂದ ಪಟ್ಟಣದಿಂದ ಜುಲೈ ಒಂದನೆಯ ತಾರೀಕಿನ ದಿನದಂದು ಪಾದಯಾತ್ರೆ ಪ್ರಾರಂಭಿಸಿದ ಸಂದೀಪ್ ಸುಬೇದಾರ್ ಅವರು ಒಟ್ಟು ಎರಡೂವರೆ ಸಾವಿರ ಕಿಲೋಮೀಟರ್ ದಾರಿಯನ್ನು ಸವೆಸಿ ರಾಮ ಮಂದಿರದೊಂದಿಗೆ ಕಾಶಿ ವಿಶ್ವನಾಥನನ್ನು ಸಹ ಕಣ್ತುಂಬಿಕೊಂಡಿದ್ದಾರೆ. ಈ ಮಧ್ಯೆ ಚಿತ್ರಕೂಟಕ್ಕೂ ಅವರು ಭೇಟಿ ನೀಡಿ ಅಲ್ಲಿಯೂ ಕೂಡ ಭಕ್ತಿ ಸಮರ್ಪಣೆ ಮಾಡಿದ್ದಾರೆ. ಇನ್ನು ಅತ್ಯಂತ ಕಠಿಣ ಕಾರ್ಯವನ್ನು ಸಂಪನ್ನಗೊಳಿಸಲು ಅವರು ಬರೋಬ್ಬರಿ ಅರವತ್ಮೂರು ದಿನಗಳವರೆಗೂ ಪಾದಯಾತ್ರೆ ಮಾಡಿ ಸೆಪ್ಟೆಂಬರ್ ಹದಿನೆಂಟರಂದು ತಮ್ಮೂರಿಗೆ ಅತ್ಯಂತ ಸುರಕ್ಷಿತವಾಗಿ ಮರಳಿ ಬಂದಿದ್ದಾರೆ. ಈ ಮೂಲಕ ಹೃದಯದಲ್ಲಿ ಅಪ್ಪಟ ರಾಮಭಕ್ತಿಯೊಂದಿದ್ದರೆ ಎಂತಹ ಕಠಿಣ ಸವಾಲುಗಳನ್ನು ಸಹ ಎದುರಿಸಬಹುದು ಎಂದು ಸಾರಿದ್ದಾರೆ. ಇನ್ನು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿರುವ ಜನವರಿ ಇಪ್ಪತ್ತೆರಡನೆಯ ತಾರೀಕಿನ ಕರ್ಮ ದ್ವಾದಶಿಯ ದಿನದಂದು ಪ್ರಾಣ ಪ್ರತಿಷ್ಠೆಗೊಂಡ ಅಯೋಧ್ಯೆಯ ಶ್ರೀರಾಮಲಲ್ಲಾನ ಅನುಗ್ರಹವನ್ನು ಪಡೆದು ಸದ್ಯ ಕೃತಾರ್ಥರಾದ ಅನುಭೂತಿಯನ್ನು ಹೊಂದಿರುವ ಸಂದೀಪ್ ಸುಬೇದಾರ್ ಮತ್ತು ಅವರ ಸಂಗಡಿಗರು ಧನ್ಯತಾ ಭಾವವನ್ನು ವ್ಯಕ್ತಪಡಿಸಿದ್ದು, ಬದುಕಿನುದ್ದಕ್ಕೂ ಇದೊಂದು ಅವಿಸ್ಮರಣೀಯ ನೆನಪು ಎಂದು ಭಾವುಕರಾಗಿದ್ದಾರೆ.
ಒಂದು ಭಾಳ ಖುಷಿ ಆಗತ್ತೆ. ಯಾಕಂದ್ರೆ ನಮ್ದು ಲೋಕ ಕಲ್ಯಾಣ ಸಂಕಲ್ಪಕ್ಕಾಗಿ ನಾವು ಹಿಂದಕ್ಕೆ ಅನ್ಕೊಂಡಿದ್ವಿ ಎರಡ್ ಸಾವಿರದ ಎಂಟರೊಳಗೆ, ಎರಡ್ ಸಾವಿರದ ಒಂಬತ್ತರೊಳಗೆ ನಮ್ಮ ಸಂಕಲ್ಪ ಇತ್ತ. ಆಮೇಲೆ ನಾವು ಎಲ್ಲಿ ಮಠ ಅಯೋಧ್ಯೆ ಒಳಗೆ ಪ್ರಭು ಶ್ರೀರಾಮ ಮಂದಿರ ಆಗಂಗಿಲ್ಲ, ಅಲ್ಲಿ ಮಠ ನಮ್ಮ ಜಟೆಯನ್ನು ತೆಗಿಯಂಗಿಲ್ಲ, ನಮ್ಮ ಕೇಶವನ್ನು ಕಟ್ ಮಾಡಂಗಿಲ್ಲ ಅಂತೇಳಿ ನಮ್ಮ ಸಂಕಲ್ಪನೂ ಇತ್ತು. ಹದಿನಾರರಿಂದ ಹದಿನೇಳು ವರ್ಷ ಆತು ಆ ಸಂಕಲ್ಪನೂ ಪೂರ್ಣ ಆತ. ಅಯೋಧ್ಯೆದೊಳಗೆ ಭವ್ಯ ರಾಮ ಮಂದಿರ ಆತು, ನಾವು ಆ ಸಂಕಲ್ಪನೂ ಪೂರ್ಣ ಮಾಡೀವಿ. ಆಮೇಲೆ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲ ಜೀವಿಗಳಿಗೆ, ಪೃಥ್ವಿ ಮೇಲಿರ್ತಕ್ಕಂಥ ಪ್ರಾಣಿ, ಪಶು, ಪಕ್ಷಿ, ಮಾನವ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ಯಾತ್ರೆ ಹಮ್ಮಿಕೊಂಡಿದ್ವಿ. ಆ ಯಾತ್ರೆ ಸಂಪೂರ್ಣ ಆಗೈತಿ.
ಒಟ್ನಲ್ಲಿ ನರಗುಂದದ ರಾಮ ಭಕ್ತರು ಪಾದಯಾತ್ರೆ ಮೂಲಕ ದೂರದ ಅಯೋಧ್ಯೆಯ ಪುರಕ್ಕೆ ತೆರಳಿ ಭಕ್ತಿಯ ತೋರಿದ್ದು, ಅವರ ಕಾರ್ಯಕ್ಕೆ ಈಗ ಸ್ಥಳೀಯರೆಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Nine live news, Gadag.